ಅವಳಿಗೆ ತಲೆಯಲ್ಲೂ ಕೂದಲು, ಕಣ್ಣಲ್ಲೂ. ಈ ಹುಡುಗಿ ಬಿಹಾರದ ಹುಡುಗಿ, ಹೆಸರು ಲಕ್ಷ್ಮಿ ಅಂತ. ಕಾಲುಗಳು 4, ಕೈಗಳು 4. ಮೊನ್ನೆ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿ ಒಂದು ಮಗು ಹುಟ್ಟಿತು. ಮುದ್ದಾಗಿದೆ, ಲಕ್ಷಣವಾಗಿದೆ, ಕಾಲುಗಳು ಮಾತ್ರ ಆರಾರು ಇದೆ. ಮೊನ್ನೆ ಪಾಕಿಸ್ತಾನದ ಸಿಂಧ್ ಪ್ರಾಂತ್ಯದಲ್ಲಿ ಒಂದು ಮಗು ಹುಟ್ಟಿತು. ಮುದ್ದಾಗಿದೆ, ಲಕ್ಷಣವಾಗಿದೆ, ಕಾಲುಗಳು ಮಾತ್ರ ಆರಾರು ಇದೆ, ಆರಾರು ಕಾಲು. ಕೆಳಗಡೆ ಅದರ ಫೋಟೋ, ಬಟ್ಟೆ ತೆಗೆದು ಫೋಟೋ ತೆಗೆಸಿದ್ದಾರೆ. ಅದರಲ್ಲಿ 2 ಕಾಲುಗಳನ್ನು ಮಾತ್ರ ಉಳಿಸಿ ಮಿಕ್ಕ 4 ಕಾಲುಗಳನ್ನು ಆಪರೇಷನ್ ಮಾಡಿ ಸಕ್ಸಸ್ ಆಯ್ತು ಆಪರೇಷನ್. ಈಗ ಮಗು ಚೆನ್ನಾಗಿದೆ. ಈ ತರದ ವಿಚಿತ್ರ ವಿಚಿತ್ರ ಜನನಗಳು ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದನ್ನು ಕೂಡ ಕಾಲಜ್ಞಾನದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇಲ್ಲೊಂದು ಹುಡುಗಿ ಇದ್ದಾಳೆ. ಈ ಹುಡುಗಿ ಬಿಹಾರದ ಹುಡುಗಿ, ಹೆಸರು ಲಕ್ಷ್ಮಿ ಅಂತ. ಕಾಲುಗಳು 4, ಕೈಗಳು 4. ವಿಕಾರ ಸ್ವರೂಪದ ಲಕ್ಷ್ಮಿಯನ್ನ ಬೆಂಗಳೂರಿನ ಸ್ಪರ್ಶ ಆಸ್ಪತ್ರೆಗೆ ಕರ್ಕೊಂಡ್ಬಂದು ಬೆಂಗಳೂರಿನ ಸ್ಪರ್ಶ ಆಸ್ಪತ್ರೆಯ ಡಾಕ್ಟರ್ಗಳು ಆಕೆಗೆ ಅನಾವಶ್ಯಕವಾಗಿದ್ದಂಥ 2 ಎಕ್ಸ್ಟ್ರಾ ಕಾಲು, 2 ಎಕ್ಸ್ಟ್ರಾ ಕೈಗಳನ್ನ ತೆಗೆದಾಕಿ ಆಪರೇಷನ್ ನೀಟಾಗಿ ಆಪರೇಷನ್ ಮಾಡಿ ಬಿಹಾರಕ್ಕೆ ಕಳಿಸ್ಕೊಟ್ರು. ಬಿಹಾರಕ್ಕೆ ಕಳಿಸ್ಕೊಟ್ಟಾದ ನಂತರ ಇದೇ ಲಕ್ಷ್ಮಿ, ಈಗ ಇಲ್ಲೇನ್ ನೋಡ್ತಾ ಇದ್ದೀರಾ ಈ ಚಿತ್ರದ ಈ ಲಕ್ಷ್ಮಿ ಆಪರೇಷನ್ ಆದ ನಂತರ ಈಗ ಯೂನಿಫಾರ್ಮ್ ಹಾಕೊಂಡು ಶಾಲೆಗೆ ಹೋಗ್ತಾ ಇದ್ದಾಳೆ. ಇದು ಬೆಂಗಳೂರಿನ ಡಾಕ್ಟರ್ಗಳ, ಸ್ಪರ್ಶ ಆಸ್ಪತ್ರೆಯ ಡಾಕ್ಟರ್ಗಳ ಒಂದು ಅದ್ಭುತವಾದ ಸಾಧನೆ. ಕಳೆದ 2 ವರ್ಷಗಳ ಹಿಂದೆ ಮತ್ತೆ ಚೆಕಪ್ ಬಂದಿದ್ಲು ಅದೇ ಆಸ್ಪತ್ರೆಗೆ, ಚೆಕಪ್ ಮಾಡಿಸ್ಕೊಂಡು ಹೋಗಿದ್ದಾಳೆ. ಇದಕ್ಕೂ ಕೂಡ ನಮ್ಮ ಬೆಂಗಳೂರು ಆಸ್ಪತ್ರೆಯಲ್ಲಿ ಒಂದು ಅದ್ಭುತವಾದ ಸಾಧನೆಯನ್ನ ಮಾಡಿದ್ದಾರೆ. ಈಗ ಉದಾಹರಣೆಗೆ ನಾವು ಹೇಳ್ತೀವಿ, ಕಲುಷಿತ ನೀರು, ಕಲುಷಿತ ಆಹಾರ, ಕಲುಷಿತ ಗಾಳಿ, ಇಂಥವೆಲ್ಲ ಕುಡಿತಾ ಕುಡಿತಾ ತಿಂತಾರ ಆಹಾರ ವಿಷ, ಕುಡಿಯ ನೀರು ವಿಷ, ಕುಡಿಯ ಗಾಳಿ ವಿಷ, ಇಂಥವೆಲ್ಲ ಆದರೆ ಮನುಷ್ಯನ ಆಯುಷ್ಯ ಪ್ರಕೃತಿ ಮನುಷ್ಯ 100 ವರ್ಷ ಬಾಳ್ತಾನೆ ಅಂತ ಫಿಕ್ಸ್ ಇತ್ತು. ಕತ್ತೆಗೆ ಇಷ್ಟು ವರ್ಷ, ನಾಯಿಗೆ ಇಷ್ಟು ವರ್ಷ, ಪ್ರಾಣಿ ಇಂತಿಂತ ಪ್ರಾಣಿಗೆ ಇಷ್ಟು ವರ್ಷ ಅಂತ ಪ್ರಕೃತಿ ನಿಯಮ ಮಾಡಿರೋ ವಯಸ್ಸಿಗೆ ಮುಂಚಿತವಾಗಿಯೇ ಇವತ್ತು ಪ್ರಾಣಿಗಳು ಸಾಯ್ತಾ ಇದ್ದಾವೆ, ಮನುಷ್ಯ ಸಾಯ್ತಾ ಇದ್ದಾನೆ. ಇದಕ್ಕೆ ಕಾರಣ ಅವನೇ ಕೆಡಿಸ್ಕೊಂಡಂತಹ ಪರಿಸರ, ಆ ವಿನಾಶ ಅವನ್ನ ಅಂತ್ಯಕ್ಕೆ ತಗೊಂಡು ಹೋಗ್ತಾ ಇದೆ ಅಂತಕ್ಕಂಥದ್ದು. ಈಗ ಉದಾಹರಣೆಗೆ ನೋಡಿ, ಹಾರ್ಮೋನ್ಗಳ ವ್ಯತ್ಯಾಸ ಯಾಕಾಗತ್ತೆ ಅಂತಂದ್ರೆ ನಾವು ತಿಂತಕ್ಕಂಥ ಆಹಾರಗಳ ಕ್ರಮಗಳು ಸರಿ ಇಲ್ಲದ ಕಾರಣ, ಅವು ಆಹಾರ, ನೀರು, ಗಾಳಿ ಕಲುಷಿತ ಆಗ್ತಿರೋದರ ಕಾರಣ ದೇಹದಲ್ಲಿ ಹಾರ್ಮೋನ್ಗಳ ವ್ಯತ್ಯಾಸಗಳು ಉಂಟಾಗಿ ಏನೇನಾಗುತ್ತೆ ಅನ್ನೋ ಕಾರಣಕ್ಕಾಗಿ ಆಹಾರದ ಕ್ರಮದಲ್ಲಿ ವ್ಯತ್ಯಾಸಗಳು ನೋಡಿ. ಇಲ್ಲೊಬ್ಬಳಿಗೆ ಹಾರ್ಮೋನ್ ಡಿಫೆಕ್ಟಿನ ಕಾರಣದಿಂದಾಗಿ ನಿಮಗೂ ತಲೆಯಲ್ಲಿ ಕೂದಲು, ನನಗೂ ತಲೆಯಲ್ಲಿ ಕೂದಲು, ಹೆಣ್ಮಕ್ಳಿಗೂ ತಲೆಯಲ್ಲಿ ಕೂದಲು, ಅವ್ರು ಜಡೆ ಹಾಕೋತಾರೆ, ನಾವು ಕ್ರಾಪ್ ಬಾಸ್ತೀವಿ ಇಷ್ಟೇನೆ. ಆದ್ರೆ ಇಲ್ಲೊಬ್ಳು ಹುಡುಗಿ ಇದ್ದಾಳೆ, ಥೈಲ್ಯಾಂಡ್ ಅಲ್ಲಿ ಇದ್ದಾಳೆ ಇವಳು. ಇವಳ ಒಂದು ವಿಚಿತ್ರವಾದ ಇದನ್ನ ನೋಡಿ, ಇಲ್ಲಿ ಪೂರ್ಣ ಪ್ರಮಾಣದ ದಾಖಲೆ ಇದೆ. ಅವಳಿಗೆ ತಲೆಯಲ್ಲೂ ಕೂದಲು, ಕಣ್ಣಲ್ಲೂ.
ತಲೆಯಲ್ಲೂ ಕೂದಲು, ಕಣ್ಣಲ್ಲೂ ಕೂದಲು. ಇದಕ್ಕೆ ಇದ್ಯಾವುದೋ ದೇವಾನುದೇವತೆಗಳ ಶಾಪ ಅಲ್ಲ, ಪ್ರಕೃತಿನ ಹಾಳುಗೆಡವಿಕೊಂಡಿರೋದೇ ಇದಕ್ಕೆಲ್ಲ ಕಾರಣ. ಅದಕ್ಕೆ ಪ್ರಕೃತಿ ಪರಿಸರವನ್ನ ಸಂರಕ್ಷಣೆ ಮಾಡಬೇಕು. ಪ್ರಕೃತಿ ಪರಿಸರವನ್ನ ಸಂರಕ್ಷಣೆ ಮಾಡ್ಕೊಳ್ಳದೆ ಹೋದ್ರೆ, ಪ್ರಕೃತಿಯನ್ನ ನಾವು ಗಲೀಜು ಮಾಡ್ತಾ ಹೋದ್ರೆ, ಎಲ್ಲೋ ಒಂದು ದಿವಸ ಪ್ರಕೃತಿ ಮಾತೆಗೂ ಬೇಸರ ಬಂದ್ಬಿಟ್ರೆ, ಸ್ವಚ್ಛವಾಗಿ ಸುಂದರವಾಗಿರ್ತಕ್ಕಂಥ ಪರಿಸರವನ್ನ ಹಾಳುಗೆಡವ್ಬಿಟ್ರೆ, ಹಾಳಾದಂತ ಪ್ರಕೃತಿ ಮಾತೆಯ ಶರೀರ ಗಲೀಜಾಗೋಗ್ಬಿಟ್ಟಾಗ ಪ್ರಕೃತಿ ಮಾತೆ ಒಂದ್ಸರಿ ಡಿಸೈಡ್ ಮಾಡ್ತಾಳೆ, ನಾನು ಸ್ನಾನದ ಮನೆಗೆ, ಬಚ್ಚಲ ಮನೆಗೆ ಹೋಗಿ ನಾನು ಸ್ನಾನ ಮಾಡ್ಬಿಡ್ಬೇಕು ಅಂತ ಅಂದ್ಕೊಂಡು ಆಯಮ್ಮ ಬಚ್ಚಲ ಮನೆಗೆ ಇಳಿದ್ಬಿಟ್ಟು ಸ್ನಾನಕ್ಕೆ ಇಳಿದು ಮೈಯೆಲ್ಲ ಉಜ್ಕೊಂಬಿಟ್ರೆ ಕೊಳೆ ತರ ಇರೋ ನಾವು ಕೊಳೆ ತರ ಉದುರೋತೀವಿ, ಪ್ರಕೃತಿ ಮಾತೆ ಸ್ವಚ್ಛ ಆಗೋಗ್ತಾಳೆ. ಹಾಳಾಗೋಗೋದು ನಾವೇ. ಈ ಸತ್ಯವನ್ನ ಜನ ಅರ್ಥ ಮಾಡ್ಕೋಬೇಕು.